ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಎಷ್ಟೊಂದು ಸುಂದರ ಈ ಲೋಕ, ಎಷ್ಟೊಂದು ಸುಂದರ ಈ ಜೀವನ, ಎಷ್ಟೊಂದು ಮನೋಹರ ಈ ಪ್ರಾರ್ಥನೆ. ದೇವರ ಮುಂದೆ ಕುಳಿತು ಪ್ರತಿ ದಿನದಲ್ಲಿಯೂ ನಾವು ಪ್ರಾರ್ಥಿಸುವಾಗ ಅದುವೇ ದೇವರ ತೇಜಸ್ಸು, ನಮ್ಮ ಮೇಲೆ ಇಳಿದು ಬರುವಂತಹ ಪವಿತ್ರಾತ್ಮ ಕೃಪೆ. ಪ್ರಿಯ, ನಾವು ಚಿಂತಿಸಬೇಕು ನಮ್ಮ ಜೀವನದಲ್ಲಿ, ನನ್ನ ಪ್ರಾರ್ಥನೆ ದೇವರಿಗೆ ಮೆಚ್ಚುಗೆಯಾದ ಪ್ರಾರ್ಥನೆಯ, ಅಥವಾ ನನ್ನ ಜೀವನ ಸ್ವಾರ್ಥದ ಜೀವನವಾ? ನಾನು ಈ ಲೋಕದಲ್ಲಿ ಹೇಗೆ ಜೀವಿಸ್ತಾ ಇದ್ದೇನೆ? ತುಂಬಾ ಆಳವಾಗಿ ಚಿಂತಿಸಬೇಕು ಪ್ರಿಯರೇ. ಇವತ್ತು ನೋಡಿ, ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಪ್ರಾರ್ಥನೆ ಮಾಡುವವರನ್ನು ಸಹ ನಾವು ನೋಡುತ್ತಾ ಇದ್ದೇವೆ. ಆ ಪ್ರಾರ್ಥನೆ ಮಾಡುವವರ ಜೀವನ, ಅವರ ಸ್ವಭಾವಗಳನ್ನು ನಾವು ನೋಡ್ತೇವೆ. ಹೆಚ್ಚಾಗಿ ನಾವು ನೋಡ್ತೇವೆ, ಜಪಸರನ್ನು ಹಿಡಿದು ಪ್ರಾರ್ಥಿಸುವ ಅನೇಕ ಜನರನ್ನ ನಾವು ನೋಡ್ತೇವೆ, ಅನೇಕ ವ್ಯಕ್ತಿಗಳನ್ನ ನೋಡ್ತೇವೆ. ಅವರಲ್ಲಿ ಬರೀ ಗರ್ವವನ್ನು ನಾವು ನೋಡ್ತೇವೆ, ಹಠಮಾರಿತನವನ್ನು ನೋಡ್ತೇವೆ, ಅವರಲ್ಲಿರುವಂತಹ ಕ್ರೂರತನಗಳನ್ನು ನಾವು ನೋಡ್ತೇವೆ. ಹಾಗೂ ಪ್ರಾರ್ಥನೆ ಮಾಡುವವರನ್ನ ಸಹ ನಾವು ನೋಡ್ತೇವೆ. ಅಥವಾ ನಾವೇ ನಮ್ಮನ್ನೇ ಯೋಚಿಸಬೇಕು, ನಾನು ಸಹ ಪ್ರಾರ್ಥನೆ ಮಾಡ್ತೇನೆ, ನಾನು ಸಹ ಜಪಸರ ಮಾಡ್ತೇನೆ. ನಮ್ಮನ್ನೇ ನಾವು ಕುರಿತು ನಾವು ಚಿಂತಿಸಬೇಕು, ಯೋಚಿಸಬೇಕು. ನಾನು ಸಹ ಈ ಸ್ವಭಾವದಿಂದ ತುಂಬಿದ್ದೇನಾ, ಈ ಸ್ವಭಾವದಲ್ಲಿ ಜೀವಿಸಿದ್ದೇನಾ ಎಂಬುದನ್ನು ಚಿಂತಿಸಬೇಕು. ಚಿಂತಿಸು ಸಹೋದರ ಸಹೋದರಿ, ಚಿಂತಿಸು, ಆಳವಾಗಿ ಚಿಂತಿಸು. ಬರೀ ಮತ್ತೊಬ್ಬರ ತಪ್ಪನ್ನು ಹುಡುಕಿ ಹೋಗಬೇಡ, ಮತ್ತೊಬ್ಬರ ಕೊರತೆಗಳನ್ನು ಹುಡುಕಿ ಹೋಗಬೇಡ. ನೀನು ಎಷ್ಟರವರೆಗೆ ಮತ್ತೊಬ್ಬರ ತಪ್ಪನ್ನ, ಮತ್ತೊಬ್ಬರ ಕೊರತೆಗಳನ್ನು ಹುಡುಕಿ ಹೋಗುತ್ತೀಯೋ ಅಷ್ಟರವರೆಗೆ ನಿನ್ನ ಜೀವಿತದಲ್ಲಿ ನಿನಗೆ ಸಮಾಧಾನ ಸಿಕ್ಕುವುದಿಲ್ಲ. ನಿನಗೆ ಏನಿದ್ದರೂ ಸಹ ಅದೆಲ್ಲವೂ ತೃಣ ಮಾತ್ರವಾಗಿರುತ್ತವೆ. ನೋಡಿ, ಕೆಲವರನ್ನ ನಾವು ನೋಡ್ತೇವೆ, ಗರ್ವವನ್ನೇ ಅವರ ಜೀವನವಾಗಿಸಿಕೊಂಡಿದ್ದಾರೆ. ಇನ್ನು ಕೆಲವರನ್ನ ನಾವು ನೋಡ್ತೇವೆ, ತಮ್ಮ ದರ್ಪವನ್ನೇ ಅವರ ಜೀವನವಾಗಿಸಿಕೊಂಡಿದ್ದಾರೆ. ಇನ್ನು ಕೆಲವರನ್ನ ನೋಡುತ್ತೇವೆ, ವೈರಾಗ್ಯವನ್ನೇ ಅವರ ಜೀವನವಾಗಿ ಮಾರ್ಪಡಿಸಿಕೊಂಡಿದ್ದಾರೆ. ಇನ್ನು ಕೆಲವರನ್ನ ನೋಡುತ್ತೇವೆ, ಹಾಗೆ ತನ್ನ ಸೇಡನ್ನೇ ಅವರ ಜೀವನವಾಗಿಸಿಕೊಂಡಿದ್ದಾರೆ. ಅದೇ ಅವರ ಜೀವನ. ಯೋಚಿಸು, ಚಿಂತಿಸು ನನ್ನ ಸಹೋದರ ಸಹೋದರಿ, ಇದು ನಿನ್ನೊಳಗೆ ಅಡಕವಾಗಿದೆಯಾ ಎಂಬುದಾಗಿ. ಏಕೆಂದರೆ ನನ್ನನ್ನು ನಾನು ಮೊದಲಿಗೆ ಚಿಂತಿಸಿ, ನನ್ನನ್ನು, ನನ್ನ ಬಲಹೀನತೆಗಳನ್ನು ನಾನು ಅರಿತುಕೊಂಡು ನಾನು ಪರಿವರ್ತನೆ ಹೊಂದ ಹೊಂದದೆ ಹೋದರೆ ನನ್ನ ಬಾಳು ವ್ಯರ್ಥ, ನನ್ನ ಬಾಳು ಶೂನ್ಯ, ನನ್ನ ಜೀವನ ನಶ್ವರ, ಯಾರಿಗೂ ಉಪಯೋಗವಿಲ್ಲದಂತಹ ಒಂದು ಜೀವನವಾಗುತ್ತದೆ. ಕೀರ್ತನೆಗಾರ ಹೇಳುತ್ತಾನೆ, ಎಪ್ಪತ್ಮೂರನೇ ಅಧ್ಯಾಯದಲ್ಲಿ ಕೀರ್ತನೆಗಾರ ತನ್ನ ನುಡಿಗಳಿಂದ ಆರನೆಯ ವಚನದಲ್ಲಿ ಹೇಳುತ್ತಾನೆ, ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ ಎಂಬುದಾಗಿ. ಹೌದು, ಇದು ಸತ್ಯವಾದ ಮಾತು, ನೂರಕ್ಕೆ ನೂರು ಸತ್ಯವಾದ ಮಾತು.
ಗರ್ವವೇ ಅವರ ಕಂಠಮಾಲೆ. ಹೇಗೆ ಕೊರಳಲ್ಲಿ ಮಾಲೆಯನ್ನು ಧರಿಸಿಕೊಂಡಿರ್ತಾರೋ ಹಾಗೆ ಗರ್ವನೇ ಅವರ ಜೀವನವಾಗಿರುತ್ತದೆ. ಅವರು ಸೋಲೋದೇ ಇಲ್ಲ. ಅವರು ಒಂದು ಕ್ಷಣವೂ ಸಹ ಸೋಲೋದಿಲ್ಲ. ನಾನು ಮಾಡುವುದೇ ಸರಿ, ನಾನು ಹೇಳಿದಾಗೆ ನಡೆಯಬೇಕು, ನಾನು ಹೇಳಿದಾಗೆ ಮಾಡಬೇಕು, ಇಲ್ಲದಿದ್ದರೆ ನಾನು, ಅವರಲ್ಲಿ ಕ್ರೂರತನ, ಗರ್ವವೇ ಅವರ ಕಂಠಮಾಲೆ ಆಗಿರುತ್ತದೆ. ಹಿಂಸಾಚಾರವೇ ಅವರ ಬಟ್ಟೆ ಬರೆಯಂತೆ. ನೋಡಿ ಎಂಥ ಮಾತು ನೋಡಿ ಪ್ರಿಯರೇ. ಬರೀ ಹಿಂಸಿಸುವುದು, ಕುಟುಂಬದಲ್ಲಿ ಗಂಡನನ್ನ ಹಿಂಸಿಸುವುದು, ಅತ್ತೆಯನ್ನ ಹಿಂಸಿಸುವುದು, ಸೊಸೆಯನ್ನ ಹಿಂಸಿಸುವುದು, ಮೈದನ ನಾದಿನಿಯನ್ನ ಹಿಂಸಿಸುವುದು, ನೆರೆಹೊರೆಯವರನ್ನ ಹಿಂಸಿಸುವುದು, ತನಗೆ ಬೇಡವಾದವರನ್ನ ಹಿಂಸಿಸುವುದು, ಸಂಶಯಿಸುವುದು, ಕೆಟ್ಟತನವನ್ನು ಕೆಟ್ಟತನದಲ್ಲಿ ಜೀವಿಸುವುದು, ತಾನೇ ಒಳ್ಳೆಯವಳು ತಾನೇ ಒಳ್ಳೆಯವನು ಎಂದು ತನ್ನನ್ನು ತೋರ್ಪಡಿಸಿಕೊಳ್ಳುವುದು, ಮತ್ತವರೆಲ್ಲರನ್ನ ಕೆಟ್ಟವರನ್ನಾಗಿಸುವುದನ್ನು ನಾವು ನೋಡುತ್ತೇವೆ. ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ನಾವು ಆಲೋಚಿಸುವ, ನನ್ನಲ್ಲಿ ಏನಾದರೂ ಒಂದು ಕಂಠಮಾಲೆ, ಗರ್ವದ ಕಂಠಭಾರ ನಾನು ಹಾಕಿಕೊಂಡಿದ್ದೇನ, ಅಥವಾ ಹಿಂಸಾಚಾರದ ಬಟ್ಟೆ ನನ್ನಲ್ಲಿ ಇದೆಯಾ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ. ಈ ಸ್ವಭಾವಗಳು ಕುಟುಂಬವನ್ನೇ ದಹಿಸಿ ಬಿಡುತ್ತದೆ. ಇದು ಸತ್ಯ. ನಾನು ಅನೇಕ ಜನರನ್ನ ನೋಡಿದ್ದೇನೆ, ಅನೇಕ ಕುಟುಂಬಗಳನ್ನು ನಾನು ನೋಡ್ತಾ ಇದ್ದೇನೆ, ಅನುಭವಿಸ್ತಾ ಇದ್ದೇನೆ. ಇಂತಹ ಒಂದು ಕ್ರೂರತನವುಳ್ಳಂತಹ ವ್ಯಕ್ತಿಗಳ ನಿಮಿತ್ತವಾಗಿಯೇ ಕುಟುಂಬಗಳು ಒಡೆದು ಹೋಗುತ್ತದೆ, ಸಮಾಧಾನ ನಾಶವಾಗಿ ಹೋಗುತ್ತದೆ, ಸಂತೋಷ ನಾಶವಾಗಿ ಹೋಗುತ್ತದೆ, ಮನೆ ಸ್ಮಶಾನವಾಗಿ ಹೋಗುತ್ತದೆ, ದಾರಿದ್ರ್ಯ ತುಂಬಿ ಹೋಗುತ್ತದೆ. ಒಂದು ವ್ಯಕ್ತಿಯ ನಿಮಿತ್ತವಾಗಿ, ಹಿಂಸಾಚಾರದ ವಸ್ತ್ರವನ್ನು ಧರಿಸಿಕೊಂಡಿರುವ ನಿಮಿತ್ತವಾಗಿ, ಬಟ್ಟೆ ಬರಿಯನ್ನು ಧರಿಸಿಕೊಂಡಿರುವವರ ನಿಮಿತ್ತವಾಗಿ, ಗರ್ವದ ಕಂಠಮಾಲೆಯನ್ನು ಹಾಕಿಕೊಂಡಿರುವವರ ನಿಮಿತ್ತವಾಗಿ ನಾವು ಎಚ್ಚರವಿದ್ದು ಪ್ರಾರ್ಥಿಸಬೇಕು, ಎಚ್ಚರವಿದ್ದು ಚಿಂತಿಸಬೇಕು. ನನ್ನ ಸಹೋದರ ಸಹೋದರಿ, ಚಿಂತಿಸಬೇಕು. ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನಲ್ಲಿ ಇಂತಹ ಸ್ವಭಾವಗಳಿದ್ದರೆ ಬಿಟ್ಟು ಬಿಡು, ಕೆಟ್ಟದನ್ನು ಬಿಟ್ಟು ಬಿಡು, ನಿನಗೆ ಒಳಿತಾಗುವುದು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಕೆಟ್ಟದನ್ನು ಬಿಟ್ಟು ಬಿಡು, ನಿನಗೆ ಒಳಿತಾಗುವುದು. ನಿನ್ನಲ್ಲಿ ಕೆಟ್ಟ ಮನಸ್ಸಿದ್ದರೆ ಅದು ನಿನ್ನನ್ನೇ ಕೆಡಿಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಬಿಟ್ಟು ಬಿಡು ಕೆಟ್ಟದನ್ನ. ಓ ನನ್ನ ಸಹೋದರ ಸಹೋದರಿ, ಬಿಟ್ಟು ಬಿಡು. ನಿನ್ನಲ್ಲಿ ಯಾರಾದರೂ ನಿನಗೆ ಅತಿ ಪ್ರಿಯರಿದ್ದರೆ ಅವರಿಗೆ ಹೇಳು, ಬೇಡ, ನಿನ್ನ ಕೆಟ್ಟದನ್ನು ಬಿಟ್ಟು ಬಿಡು, ಹಿಂಸಾಚಾರವನ್ನು ಬಿಟ್ಟು ಬಿಡು, ಯಾರನ್ನು ನೋಯಿಸಬೇಡ, ಯಾರಿಗೂ ಹಗೆತನ ಮಾಡಬೇಡ ಎಂಬುದಾಗಿ ಹೇಳಿ. ಇಂದು ನಾವು ಅತ್ತೆ ಸೊಸೆಯಂದಿರಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಸೊಸೆಯಂದಿರ ಹಲವಾರು ಜನರ ತೊಂಬತ್ತೈದು ಶತಮಾನ ಸೊಸೆಯಂದಿರ ಜೀವನ ಇದುವೇ ಆಗಿದೆ, ಕಂಠಮಾಲಿಯಾಗಿದೆ ಅವರ ಗರ್ವ, ಹಾಗೆಯೇ ಹಿಂಸಾಚಾರವೇ ಅವರ ಬಟ್ಟೆ ಬರೆಯಾಗಿದೆ. ಬರೀ ಹಿಂಸಿಸುವುದನ್ನು ನಾವು ನೋಡುತ್ತೇವೆ. ಆ ಒಂದು ಸೊಸೆಯಿಂದ ಕುಟುಂಬದಲ್ಲಿ ಯಾರಿಗೂ ಸಮಾಧಾನವಿರುವುದಿಲ್ಲ, ಯಾರಿಗೂ ಸಂತೋಷವಿರುವುದಿಲ್ಲ. ಮಕ್ಕಳಿಗೆ ಸಮಾಧಾನವಿರುವುದಿಲ್ಲ, ಗಂಡನಿಗೆ ಸಮಾಧಾನವಿರುವುದಿಲ್ಲ, ಅತ್ತೆಗೆ ಸಮಾಧಾನವಿರುವುದಿಲ್ಲ, ಮಾವನಿಗೆ ಸಮಾಧಾನವಿರುವುದಿಲ್ಲ, ನಾದನಿಗೆ ಸಮಾಧಾನವಿರುವುದಿಲ್ಲ, ಮೈದನಿಗೆ ಸಮಾಧಾನವಿರುವುದಿಲ್ಲ, ಕುಟುಂಬದಲ್ಲಿರುವಂತಹ ಯಾವ ಸದಸ್ಯರಿಗೂ ಸಮಾಧಾನವಿರುವುದಿಲ್ಲ. ಒಂದೇ ಒಂದು ಕೆಟ್ಟ ಸೊಸೆಯ ನಿಮಿತ್ತವಾಗಿ, ಒಂದೇ ಒಂದು ದುಷ್ಟ ಸೊಸೆಯ ನಿಮಿತ್ತವಾಗಿ, ಒಂದೇ ಒಂದು ಹಿಂಸಾಚಾರವೆಸಗುವ ಸೊಸೆಯ ನಿಮಿತ್ತವಾಗಿ, ಗರ್ವದಿಂದ ಇರುವ ಸೊಸೆಯ ನಿಮಿತ್ತವಾಗಿ.
ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಪ್ರಾರ್ಥಿಸು, ಮನಮನಗಿ ಪ್ರಾರ್ಥಿಸು. ನೀನು ಒಂದು ಪಕ್ಷ ಸೊಸೆಯಾಗಿದ್ದೀಯಾ, ಚಿಂತಿಸು. ನಿನ್ನ ಜೀವನವನ್ನ, ನಿನ್ನ ಸ್ವಭಾವಗಳನ್ನ ಪರಿವರ್ತಿಸಿಕೊ. ನಿನ್ನ ಕುಟುಂಬದಲ್ಲಿ ದೇವರು ಕೊಟ್ಟಂತಹ ಅತ್ತೆ ಮಾವಂದಿರನ್ನ, ದೇವರು ನಿನಗೆ ಜೀವನವಾಗಿ ಕೊಟ್ಟಂತಹ ಗಂಡನನ್ನ ಗೌರವಿಸಿ, ನಿನ್ನ ನಾದಿನಿ ಮೈದುನರನ್ನ ತಾ ಮಗು ತಾಯಿಯಂತೆ ಇದ್ದು ಅವರನ್ನ ಪೋಷಿಸು. ದೇವರು ನಿನ್ನನ್ನು ಆಶೀರ್ವದಿಸುವರು, ದೇವರು ನಿನ್ನನ್ನು ಅಭಿಷೇಕಿಸುವರು, ಒಳ್ಳೆಯ ಕಿರೀಟವನ್ನು ನಿನಗೆ ಕೊಡುವರು, ತಲೆ ಎತ್ತುವ ಕಿರೀಟವನ್ನು ಕೊಡುವರು. ನೀನು ಎಲ್ಲಿ ಹೋದರೂ ಓ ಇದು ಇಂಥವಳ ಹೆಂಡತಿ, ಇಂಥವಳ ಸೊಸೆ ಎಂಬುದಾಗಿ ನಿನ್ನನ್ನು ಘನಪಡಿಸುವರು. ಇಲ್ಲದೆ ಹೋದರೆ ಎಲ್ಲರೂ ನೋಡುತ್ತಾ ಛೀ ಇಂಥವಳ, ತೂ ಇಂಥವಳ, ತೂ ಇಂಥವಳ ಎಂಬುದಾಗಿ ಎಲ್ಲರೂ ನಿನ್ನನ್ನು ಪರಿಹಾಸ್ಯ ಮಾಡುವರು. ಅದರಿಂದ ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು, ಪ್ರಾರ್ಥಿಸಿ. ಈ ಕ್ಷಣದಲ್ಲಿ ಪ್ರತಿಯೊಂದು ಸೊಸೆಯಂದಿರಿಗಾಗಿ ಪ್ರಾರ್ಥಿಸಿ. ದೇವರು ನನಗೂ ಸಹ ಒಂದು ಹೆಂಡತಿಯನ್ನು ಕೊಟ್ಟಿದ್ದಾರೆ, ಆಕೆಗೂ ಸಹ ಪ್ರಾರ್ಥಿಸಿ. ಹೀಗೆ ಒಬ್ಬೊಬ್ಬರಿಗಾಗಿ ಪ್ರಾರ್ಥಿಸಿ, ಪ್ರಾರ್ಥಿಸಿ ಪ್ರಿಯರೇ. ಕೀರ್ತನೆ ಎಪ್ಪತ್ತ್ ಮೂರನೇ ಅಧ್ಯಾಯ ಆರನೇ ವಚನ, ಈ ಕಾರಣ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಆರು. ಈ ಕಾರಣ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ವಾಕ್ಯ ಆರು. ಈ ಕಾರಣ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ
ಕೀರ್ತನೆಗಳು ಎಪ್ಪತ್ಮೂರು ಆರನೇ ವಾಕ್ಯ.
ಕೀರ್ತನೆಗಳು ಎಪ್ಪತ್ಮೂರನೇ ಅಧ್ಯಾಯ ಆರನೇ ವಾಕ್ಯ.
ಕಾರಣ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ಎಪ್ಪತ್ಮೂರನೇ ಅಧ್ಯಾಯ ಆರನೇ ವಾಕ್ಯ. ಈ ಕಾರಣ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ಎಪ್ಪತ್ಮೂರನೇ ಅಧ್ಯಾಯ ಆರನೇ ವಾಕ್ಯ. ಈ ಕಾರಣವೇ ಗರ್ವವೇ ಅವರಿಗೆ ಕಂಠಮಾಲೆ, ಹಿಂಸಾಚಾರವೇ ಅವರಿಗೆ ಬಟ್ಟೆ ಬರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಜಗತ್ತಿನಲ್ಲಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿದ ತೋರಿಲಿ ರಾಜ. ಸ್ವಾಮಿ, ನನ್ನನ್ನು ನನ್ನಂತಿರುವ ಪ್ರತಿಯೊಬ್ಬರನ್ನು ಸಹ ಸಮರ್ಪಿಸಿಕೊಳ್ಳುತ್ತೇವೆ ರಾಜ. ಹೌದು ಯೇಸುವೆ, ನಾವುಗಳು ನಿಮ್ಮ ಮಕ್ಕಳಾಗಿದ್ದೇವೆ ಸ್ವಾಮಿ ದೇವ. ನಮ್ಮಲ್ಲಿಯೂ ಒಂದಲ್ಲ ಒಂದು ದಿನದಲ್ಲಿ, ಒಂದಲ್ಲ ಒಂದು ಕಾಲದಲ್ಲಿ ಸ್ವಾಮಿ ಗರ್ವವೇ ಕಂಠಮಾಲೆಯಾಗಿದ್ದಿತ್ತು ಸ್ವಾಮಿ. ಹಾಗೆ ಹಿಂಸಾಚಾರವೇ ನಮಗೆ ಬಟ್ಟೆ ಬರಿಯಾಗಿ ಇದ್ದಿತ್ತು ಸ್ವಾಮಿ.
ಈ ದಿನಗಳಲ್ಲಿ ನೀವು ನಿಮ್ಮ ವಸ್ತ್ರವನ್ನು ನಮಗೆ ಕೊಟ್ಟಿದ್ದೀರಿ ಸ್ವಾಮಿ. ಹೌದು ಯೇಸುವೆ, ನೀವು ನಿಮ್ಮ ವಸ್ತ್ರವನ್ನು ನಮಗೆ ಕೊಟ್ಟಿದ್ದೀರಿ ಸ್ವಾಮಿ ದೇವ. ನಿಮ್ಮ ಪಾದರಕ್ಷೆಗಳನ್ನು ನಮಗೆ ಕೊಟ್ಟಿದ್ದೀರಿ ಸ್ವಾಮಿ ದೇವ. ಹೌದು ರಾಜ, ನಮಗೆ ಶಿರಸ್ತ್ರಾಣವನ್ನು ಕೊಟ್ಟಿದ್ದೀರಿ ರಾಜ, ರಕ್ಷಾ ಕವಚವನ್ನು ಕೊಟ್ಟಿದ್ದೀರಿ ರಾಜ. ಯೇಸುವೆ, ಇದನ್ನು ಭದ್ರತೆಯಿಂದ ಕಾಪಾಡಿಕೊಳ್ಳುವಂತೆ ಮಾಡಿರಿ ರಾಜ. ನಮ್ಮಲ್ಲಿರುವಂತಹ ಗರ್ವ ಸ್ವಾಮಿ, ಎಲ್ಲ ವಿಧವಾದಂತಹ ಹಿಂಸಾಚಾರಗಳನ್ನ ತೆಗೆಯಿರಿ ಸ್ವಾಮಿ ದೇವ. ಈ ಬೆಳಗಿನ ಸುಪ್ರಭಾತದಲ್ಲಿ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ ರಾಜ. ಎಲ್ಲ ಕುಟುಂಬಗಳ ಮೇಲೆ ಕರುಣೆ ತೋರಿರಿ ರಾಜ. ನಿಮ್ಮ ಪವಿತ್ರಾತ್ಮರನ್ನು ಕಳುಹಿಸಿರಿ ರಾಜ. ನಿಮ್ಮ ಪ್ರಸನ್ನ ಮುಖದಿಂದ ನೋಡಿರಿ ಸ್ವಾಮಿ ದೇವ. ಈ ದಿನದಲ್ಲಿ ಇವರು ಮಾಡುವ ಎಲ್ಲ ಕಾರ್ಯಕೆಲಸಗಳು ಆಶೀರ್ವಾದ ಹೊಂದಲಿ ಸ್ವಾಮಿ. ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ. ಇವರ ಮಕ್ಕಳು ಮರಿಮಕ್ಕಳು ಆಶೀರ್ವಾದವನ್ನು ಹೊಂದಲಿ ಸ್ವಾಮಿ. ಇವರ ಜೀವಿತ, ಇವರ ನೆರೆಹೊರೆಯವರನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ಇವರನ್ನು ನಿರಾಕರಿಸುವವರನ್ನ, ಇವರನ್ನು ತಿರಸ್ಕರಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ ಆಶೀರ್ವದಿಸಿರಿ ಯೇಸುವೇ. ಇವರನ್ನು ಶತ್ರುವೆಂದು ಎಣಿಸುವವರನ್ನು ಆಶೀರ್ವದಿಸಿರಿ. ಅಪ್ಪ ತಂದೆಯೇ, ಕರುಣೆ ತೋರಿ, ದಯೆ ತೋರಿ, ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನವನ್ನು ಕರುಣಿಸಿರಿ ಎಂದು ಸ್ವಾಮಿ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೆನ್.
ಅಮೇನ್.